ಓಂ ಕ್ರಿಮಿ ಆದಿತ್ಯ ಸೂರ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶೇಷವಾಗಿರುವಂತಹ ವಿಚಾರದೊಂದಿಗೆ ನಾನು ಕಾರ್ಯಕ್ರಮನ ನಡೆಸ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರಬಹುದು, ಈಗ ಮುಂಬರುವಂತಹ suryagrahana ದ ಬಗ್ಗೆ. ಅದು ಯಾವತ್ತು ಮಹಾಲಯ ಅಮಾವಾಸ್ಯೆ ದಿನ ಬಿದ್ದಿದೆ. ಹಲವಾರು ವರ್ಷಗಳ ನಂತರ ಬಂದಿರುವಂತಹ ವಿಶೇಷವಾಗಿರುವಂತಹ ಈ ಕಾಂಬಿನೇಷನ್ ಮಹಾಲಯ ಅಮಾವಾಸ್ಯೆ ದಿನ suryagrahana ಇರುವಂಥದ್ದು. ಅದರಲ್ಲೂ ಕಂಕಣ suryagrahana ಕೇತುಗ್ರಸ್ತ ಸಂಪೂರ್ಣ ಇರುತ್ತೆ. ಸಂಪೂರ್ಣ ಕಂಕಣ ಅಂದರೆ ಒಂದು ರಿಂಗ್ ಥರ ಫಾರ್ಮ್ ಆಗುತ್ತೆ ಅಂತ ಹೇಳಿ. ಬಟ್ ದುರದೃಷ್ಟವಶಾತ್ ಏನಿರ್ಬೋದು, ಇಂಡಿಯಾದಲ್ಲಿ ಅದರ ಒಂದು ಗೋಚಾರ ಇಲ್ಲ. ಒಂಥರ ಅದೃಷ್ಟ ಅಂತಲೂ ತಿಳ್ಕೊಳ್ಳಿ. ಯಾಕಂದರೆ ತುಂಬ ಜನ ಇದಕ್ಕೆ ಗ್ರಹಣ ಬಿದ್ದಾಗ ತುಂಬ ಪದ್ಧತಿಗಳನ್ನ ಫಾಲೋ ಮಾಡಬೇಕಾಗತ್ತೆ, ಸೂತಕವನ್ನು ಫಾಲೋ ಮಾಡಬೇಕಾಗತ್ತೆ. ಆ ಒಂದು ಫಾಲೋ ಪ್ರೊಸೀಜರ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿಲ್ಲ ಅಂದಾಗಲೂ ಕೂಡ ಎಷ್ಟೋ ಕರ್ಮಗಳಿಗೆ ನೀವು, ಅಂದರೆ ನೆಗೆಟಿವ್ ಕರ್ಮಗಳಿಗೆ ನೀವು ಒಳಗೊಂಡ್ತೀರಾ. ಸೊ ವಿಶೇಷವಾಗಿ ಈಗ ನಡೀತಿರುವಂತಹ suryagrahana ಮಹಾಲಯ ಅಮಾವಾಸ್ಯೆ ಎರಡನೇ ತಾರೀಕು ಅಕ್ಟೋಬರ್, ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇದೆ. ಭಾದ್ರಪದ ಮಾಸದ ಸೆಕೆಂಡ್ ಹಾಫ್ ಅಂದರೆ ಶುಕ್ಲ ಪಕ್ಷದ ದಿನಗಳು, ನಾವೆಲ್ಲ ಪಿತೃಪಕ್ಷದ ದಿನಗಳು ಅಂತ ಹೇಳಿ ಸರ್ವ ಪಿತೃಪಕ್ಷದ ದಿನ. ತುಂಬ ಜನ ಇದಕ್ಕೆ ಪಿಂಡ ಪ್ರದಾನ ಇರಬಹುದು. ಪಿತೃಪಕ್ಷ ಪಿತೃಪಕ್ಷಕ್ಕೆ ಪಿತೃಗಳ ಒಂದು ಆರಾಧನೆಗೆ ಯಾವ ರೀತಿ ನಿಮ್ಮ ಒಂದು ರಿಚುವಲ್ಸ್ನ ನೀವು ಫಾಲೋ ಮಾಡ್ತೀರಾ, ನಿಮ್ಮ ಒಂದು ಸಂಸ್ಕೃತಿಯಲ್ಲಿ ಇರುತ್ತೆ, ಅದನ್ನು ಖಂಡಿತ ಫಾಲೋ ಮಾಡ್ತಿರ್ತೀರಾ. ತುಂಬ ಜನ ನಮಗೆ ಡೇಸ್ ಗೊತ್ತಿಲ್ಲ ಅಂದ್ರೂ ಮಹಾಲಯ ಅಮಾವಾಸ್ಯೆ ದಿನ ಕೂಡ ಆ ಒಂದು ಪಿತೃಪಕ್ಷದ ಒಂದು ವಿಶೇಷ ದಿನವನ್ನು ನಡೆಸುವಂಥದ್ದಿದೆ. ಎಲ್ಲರಿಗೀಗ ಕನ್ಫ್ಯೂಷನ್ ಏನು, ಅಮಾವಾಸ್ಯೆ ಇದೆ, ಅದರಲ್ಲೂ ಮಾಡಬೇಕಾಗಿರುವಂಥ ದಿನದಲ್ಲಿ ಗ್ರಹಣ ಇದೆ. ಗ್ರಹಣ ಇದ್ದಾಗ ಎಷ್ಟು ಜನ ಬೇರೆ ರೀತಿ ಅಂದರೆ ಸುಖವನ್ನು ಫಾಲೋ ಮಾಡೋದ್ರಿಂದ ಬೇರೆ ಕಾರ್ಯಗಳಿಗೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಇವತ್ತು ಮಾಡಬಹುದಾ? ನಮ್ಮ ಒಂದು ಇಂಡಿಯಾದಲ್ಲಿ ಗೋಚಾರ ಇಲ್ದಿರೋದ್ರಿಂದ ಸಂಜೆ ಅಂದರೆ ಆ್ಯಕ್ಚುಲಿ ನಿಮಗೆ ಟೈಮಿಂಗ್ಸ್ ಹೇಳ್ತೀನಿ ನಾನು. ಗ್ರಹಣ ಸ್ಟಾರ್ಟ್ ಆಗುವಂಥದ್ದು ಸಂಜೆ ಅಂದರೆ night almost nine o'clock thirteen minutes, ಅಂದರೆ ರಾತ್ರಿ ಒಂಬತ್ತು ಹದಿಮೂರರಿಂದ ಬೆಳಗಿನ ಜಾವ, ನೆಕ್ಸ್ಟ್ ಡೇ ಬೆಳಗಿನ ಜಾವ ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ ತಿಳಿಸ್ತಾ ಇದ್ದೀನಿ. ಎರಡನೇ ಅಕ್ಟೋಬರು ಬೆಳಗಿನ ಜಾವ ಅಂದರೆ ಮೂರನೇ ಅಕ್ಟೋಬರ್ಗೆ ಫಾಲ್ ಆಗಿರುತ್ತೆ. ಬೆಳಗಿನ ಜಾವ ಮೂರು ಗಂಟೆ ಹದಿನೇಳು ನಿಮಿಷದವರೆಗೂ ಸಹ ಈ ಒಂದು ಗ್ರಹಣ ಸಂಭವ ಆಗುತ್ತೆ. ಆದರೆ ಇಂಡಿಯಾದಲ್ಲಿ ಗೋಚಾರ ಇರೋದಿಲ್ಲ, ನಮ್ಮ ಭಾರತ ದೇಶದಲ್ಲಿ ಗೋಚಾರ ಇರೋದಿಲ್ಲ. ಬಟ್ ಎಲ್ಲಿ ಕಾಣುತ್ತೆ ಇದು? ಕೆಲವು ಭಾಗಗಳು of South Africa, America, Pacific Ocean, Antarctica, Arctic Circle, Mexico, Brazil, ಸ್ವಲ್ಪ ವೆಸ್ಟರ್ನ್ ಸೈಡಲ್ಲಿ ಇದು ಹೆಚ್ಚು ಗೋಚಾರ ಕಾಣುವಂಥದ್ರಿಂದ ನಮ್ಮ ಭಾರತದಲ್ಲಿ ಬಾ ಗೋಚಾರ ಇಲ್ದಿರೋದ್ರಿಂದ ಫಾಲೋ ಮಾಡಬೇಕಾಗಿರೋಂಥದ್ದು ಅಂದರೆ ಸೂತಕವನ್ನು ಫಾಲೋ ಮಾಡಬೇಕಾಗಿರೋಂಥ ಅವಶ್ಯಕತೆ ಖಂಡಿತ ಇಲ್ಲ. ಆದರೆ ಗರ್ಭಿಣಿಯರು ಹುಷಾರಾಗಿರುವಂಥದ್ದು ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಹೆಚ್ಚು ಹೊರಗಡೆ ಓಡಾಡದೇ ಇರೋ ಥರ, ಮಾಮೂಲಿ ನೀವು ಹೇಗೆ ಫಾಲೋ ಮಾಡ್ತೀರಾ, ಮನೆಯಲ್ಲೇ ಇದ್ದು ಒಳಗಡೆನೇ ಇರುವಂಥದ್ದು, ಈ ರೀತಿ ಎಲ್ಲನೂ ಖಂಡಿತ ನೀವು ಇದನ್ನು ಫಾಲೋ ಮಾಡಲೇಬೇಕು. ಗೋಚಾರ ಇಲ್ಲ ಅಂದ್ರೂ ಸಹ ಅದರ ಎಫೆಕ್ಟ್ಸ್ ಅಂತೂ ಖಂಡಿತ ಪ್ರತಿಯೊಬ್ಬರ ಮೇಲೂ, ಪ್ರತಿಯೊಬ್ಬ ಜೀವರಾಶಿಯ ಮೇಲೂ ಕೂಡ ಹೆಚ್ಚಾಗಿ ಬಿದ್ದೇ ಬೀಳುತ್ತೆ. ಹೆಚ್ಚು ಜಲಪ್ರಳಯ ಆಗುವಂಥ ಸಾಧ್ಯತೆ ಇದೆ. ಜಲಪ್ರಳಯ ಅಂದರೆ ಹೆಚ್ಚು ಮಳೆ ಬರುವಂಥದ್ದು, ಜಲಾವೃತ ಆಗುವಂಥದ್ದು ಈ ಸಂದರ್ಭದಲ್ಲಿ ಹೆಚ್ಚಾಗಿ ನಾವು ಕಾಣಬಹುದು. ಕನ್ಯಾ ರಾಶಿಯಲ್ಲಿ ಹಸ್ತ ನಕ್ಷತ್ರದಲ್ಲಿ ಸಂಭವ ಆಗ್ತಿರುವಂತಹ ಈ ಕಂಕಣ suryagrahana ವಿಶೇಷವಾಗಿ ಕನ್ಯಾ ರಾಶಿಯಲ್ಲೇ ಚಂದ್ರ ಇರ್ತಾನೆ. ಯಾಕಂದರೆ ಅಮಾವಾಸ್ಯೆ ಇರೋದ್ರಿಂದ ಚಂದ್ರನ ನಾವು ನೋಡ್ಬೋದು, ಮರ್ಕ್ಯೂರಿ ಪ್ಲಾನೆಟ್ ಕಾಣಬಹುದು. ಮತ್ತು ವಿಶೇಷ ಕೇತು ಕೇತು ಇರೋದ್ರಿಂದನೇ ಈ ಒಂದು suryagrahana ದ ಸಂಭವ ನಾವು ನೋಡ್ತಾ ಇರೋಂಥದ್ದು. suryagrahana ಎಷ್ಟು ಮಾನ್ಯತೆ ಕೊಡುತ್ತೆ ಅಂತಂದರೆ ತುಂಬ ಜನ ಇದನ್ನು ಬೇರೆ ಬೇರೆ ವಿಚಾರಗಳಿಗೆಲ್ಲನೂ ತುಂಬಾ ಹೆಚ್ಚಾಗಿ ಬಳಸುವಂಥದ್ದು. ಸೂರ್ಯಗ್ರಹಣದ ಸಮಯದಲ್ಲಿ ವಿಶೇಷವಾಗಿ ಸೂತಕನ್ನು ನಾನು ಫಾಲೋ ಮಾಡ್ತೀನಿ ಮ್ಯಾಮ್, ಮಾಡ್ಬೋದಾ? ಖಂಡಿತ ಮಾಡಿ. ಹಲವಾರು ಕಷ್ಟಗಳಿಗೆ, ಅದರಲ್ಲೂ ಪಿತೃಪಕ್ಷ ಪಿತೃಪಕ್ಷದ ದಿನಗಳಲ್ಲಿ ಬಿದ್ದಿರೋದ್ರಿಂದ ಹಲವಾರು ಕಷ್ಟಗಳಿಗೆ ಅಂದರೆ ನೀವು ನೋಡ್ಬೋದು, ನೀವು ಜಾತಕಗಳನ್ನೆಲ್ಲ ನೀವು ಯಾರ ಹತ್ರಾದ್ರೂ ವಿಶ್ಲೇಷಣೆ ಮಾಡಿಸಿದಾಗ ಅಥವಾ ನನ್ನ ಹತ್ರನೇ ವಿಶ್ಲೇಷಣೆ ಮಾಡಿಸಿದಾಗ ತುಂಬ ಜನಕ್ಕೆ ತಿಳಿಸ್ತಾ ಇರ್ತೀನಿ. ಒಂದು ದೋಷ ಇರುವಂಥದ್ದು, ಪಿತೃದೋಷ ಇರುವಂಥದ್ದು ಅಥವಾ ಸ್ತ್ರೀ ದೋಷ ಇರುವಂಥದ್ದು, ಎಷ್ಟೋ ಜಾತಕಗಳಲ್ಲಿ ಮಾತೃದೋಷವನ್ನು ಕಹ ಸಹ ನಾವು ಕಾಣ್ತೀವಿ. ಪಿತೃಪಕ್ಷದಲ್ಲಿ ನಾವು ಮಾಡ ಮಾಡುವಂತಹ ಒಂದು ಪ್ರಧಾನ ರೆಮಿಡೀಸ್, ಸೊಲ್ಯೂಷನ್ಸ್ ನಾನು ಏನು ತಿಳಿಸ್ಕೊಡ್ತೀನಿ, ಪಿತೃದೋಷದ ನಿವಾರಣೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೂ ಕೂಡ ನಾನು ಸಪ್ರೇಟ್ ಆಗಿರುವಂಥ ಪ್ರೋಗ್ರಾಮ್ ನಿಮಗೋಸ್ಕರ ಮಾಡ್ಕೊಡ್ತೀನಿ. ಆ ಒಂದು ಫಿಫ್ಟೀನ್ ಡೇಸಲ್ಲಿ ನಿಮಗೆಲ್ಲ ಗೊತ್ತಿದೆ, ಪಿತೃಪಕ್ಷ two thousand twenty four seventeen ಸೆಪ್ಟೆಂಬರಿಂದ start ಆಗುತ್ತೆ. ಹುಣ್ಣಿಮೆ ಆದಮೇಲೆ ಶುರುವಾಗುತ್ತೆ. ಅದರ ನಂತರ ಅಕ್ಟೋಬರ್ ಎರಡನೇ ತಾರೀಕು ಮುಗಿಯುತ್ತೆ. ಎರಡನೇ ತಾರೀಕು ಆದಮೇಲೆ ವಿಶೇಷವಾಗಿ ನವರಾತ್ರಿ ದಿನಗಳು ಘಟಸ್ಥಾಪನೆನ ಪ್ರಾರಂಭ ಮಾಡ್ತಾರೆ. ಸೊ ಘಟಸ್ಥಾಪನೆ ತುಂಬ ಎಗೇನ್ ಅದಕ್ಕೂ ಕೂಡ ಹಲವಾರು ರೆಮಿಡೀಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ನೀವು ಇದನ್ನು ಫಾಲೋ ಮಾಡಬೇಕು ಅಂತ. ಈ ಒಂದು ಸೂರ್ಯಗ್ರಹಣದ ಕೆಲವು ರಾಶಿಗಳಿಗೆ ತುಂಬ ಚೆನ್ನಾಗಿರುವಂಥದ್ದು ಯಾವುದು ನೋಡೋಣ. ಫಸ್ಟು ಒಳ್ಳೆ ಬೆನಿಫಿಟ್ಸ್ ಯಾವ ರಾಶಿಗಳಿಗೆ ಸಿಗುತ್ತೆ, ಒಳ್ಳೆಯ ಒಂದು ರಾಜಯೋಗ ಇರುವಂಥದ್ದು, ಫಿನಾನ್ಷಿಯಲ್ ಬೆನಿಫಿಟ್ಸ್ ತುಂಬ ಚೆನ್ನಾಗಿದೆ, ಒಳ್ಳೆ ಹಣಕಾಸು ಸಂಪಾದನೆ ಮಾಡುವಂಥದ್ದು, ಈವನ್ ಕೆಲಸ ಕಾರ್ಯಗಳಲ್ಲೂ ಅಷ್ಟೇ, ಕೆಲಸಕ್ಕೆ ಹೋಗ್ತಿರೋಂಥವ್ರಾಗಿರಲಿ, ಬಿಸ್ನೆಸ್ ಮಾಡ್ತಿರೋಂಥವ್ರಾಗಿರಲಿ, ಒಳ್ಳೆ ಗೇನ್ಸನ್ನ ನೋಡ್ಬೋದು. ವಿಶೇಷವಾಗಿ ಕೆಲವು ರಾಶಿಗಳು, ಮೇಷರಾಶಿ ತುಂಬ ಚೆನ್ನಾಗಿದೆ, ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕಾಣಬಹುದು ನೀವು. ವೃಶ್ಚಿಕ ರಾಶಿಯವರು ಅಷ್ಟೇ, ನಾನು ಆಲ್ರೆಡಿ ಕನ್ಯಾ ರಾಶಿ ಹಸ್ತ ನಕ್ಷತ್ರ ತಿಳಿಸ್ಕೊಟ್ಟಿದ್ದೀನಿ, ಅದು ಕೂಡ ಚೆನ್ನಾಗಿದೆ. ಇದೇ ಒಂದು ವಿಶೇಷ ಅಂತ ಹೇಳ್ಬೋದು. ಎಷ್ಟೋ ಸಲ ಏನಾಗುತ್ತೆ, ಗ್ರಹಣಗಳು ನಡೆಯುವಾಗ ಆ ರಾಶಿಯವರು ತುಂಬ ಹುಷಾರಾಗಿರಿ, ನಿಮ್ಮ ರಾಶಿಯಲ್ಲೇ ಗ್ರಹಣ ನಡೀತಿದೆ, ನಿಮ್ಮ ನಕ್ಷತ್ರದವ್ರಿಗೆ ಗ್ರಹಣ ನಡೀತಿದೆ, ತುಂಬ ಹುಷಾರಾಗಿರಿ ಅಂತ ಹೇಳುವಂಥದ್ದು. ಬಟ್ ಈ ಒಂದು ಗ್ರಹಣ ಚೆನ್ನಾಗಿದೆ, ತುಂಬ ಒಳ್ಳೆ ಬೆನಿಫಿಟ್ಸ್ನೇ ಕೊಡುತ್ತೆ ಕನ್ಯಾ ರಾಶಿಯವರಿಗೆ. ಕುಂಭರಾಶಿ, ಧನಸ್ಸು ರಾಶಿ, ಈ ಎಲ್ಲ ರಾಶಿಗಳಿಗೆ ಒಳ್ಳೆ ಬೆನಿಫಿಟ್ಸು ಈ ಒಂದು ಗ್ರಹಣದ ಸಮಯದಲ್ಲಿ ಸಿಗುತ್ತೆ. ಹುಷಾರಾಗಿರ್ಬೇಕಾಗಿರುವಂಥದ್ದು ಅಥವಾ ನೆಗೆಟಿವ್ ಬೆನಿಫಿಟ್ಸ್ ಯಾವ್ಯಾವ ರಾಶಿಗಳಿಗೆ ಇದೆ, ಮಿಥುನ ರಾಶಿ, ಕರ್ಕಟಕ ರಾಶಿ, ಮತ್ತು ತುಂಬ ಕೇರ್ಫುಲ್ ಆಗಿರಬೇಕಾಗಿರುವಂಥದ್ದು ಸಿಂಹರಾಶಿ. ತುಂಬಾ ಪ್ರಾಬ್ಲಮೆಟಿಕ್ ರಾಶಿಗಳು ಅಂತಲೇ ಹೇಳ್ಬೋದು. ಇದ್ದಕ್ಕಿದ್ದಂಗೆ ಫ್ಯಾಮಿಲೀಸಲ್ಲಿ ಏನಾದರೂ ಜಗಳಗಳು ಕಾಣಿಸ್ಕೊಳ್ಳುವಂಥದ್ದು, ನೆಗೆಟಿವ್ ಎಫೆಕ್ಟ್ಸ್. ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ ಬಂದಿರೋರು ಕೇಳುವಂಥ ವಿಶೇಷ ಪ್ರಶ್ನೆ ಏನು ಅಂತಂದರೆ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಒಂಥರ ಮನೆಯಲ್ಲಿ ವಾತಾವರಣ ಸರಿ ಇರೋದಿಲ್ಲ ಮೇಡಮ್, ಎಲ್ಲರೂ ತುಂಬ ರೇಗಾರೇಗಿ ಮಾಡ್ತಿರ್ತಾರೆ, ಜಗಳಗಳಾಡ್ತಿರ್ತಾರೆ, ಮನೆಗಳಲ್ಲಿ ಏನೋ ಒಂದು ವಿಚಾರಗಳಿಗೆ ಜಗಳ ನಡೀತಾನೆ ಇರುತ್ತೆ, ಅಥವಾ ಬೇರೆ ನೆಗೆಟಿವ್ ಎಫೆಕ್ಟ್ಸು, ಸ್ಪಿರಿಟ್ಸು ಇವೆಲ್ಲ ಕೂಡ ತುಂಬ ಜನ ಕೇಳ್ತಿರ್ತೀರ. ಇದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಮಾಡಬೇಕು. ಈ ಒಂದು ಅಮಾವಾಸ್ಯೆಗೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಬಟ್ ನಾನು ಇವಾಗ ಹೇಳ್ತಿರೋಂಥ ಪರಿಹಾರ ಜನರಲ್ ಎಲ್ಲ ಅಮಾವಾಸ್ಯೆಗಳಿಗೂ ಸಹ ನೀವು ಮಾಡಬಹುದಾಗಿರುವಂಥದ್ದು. ಬಟ್ ವಿಶೇಷವಾಗಿ ಅಮಾವಾಸ್ಯದಲ್ಲಿ, ಈ ಅಮಾವಾಸ್ಯದಲ್ಲಿ ಗ್ರಹಣ ಇರೋದ್ರಿಂದ ಗ್ರಹಣಕ್ಕೂ ಸಹ ನಾನು ನಿಮಗೆ ಡಿಫ್ರೆಂಟ್ ಪರಿಹಾರ ತಿಳಿಸ್ಕೊಡ್ತೀನಿ. ಫಸ್ಟ್ ಅಮಾವಾಸ್ಯೆಗಳ ದಿನಗಳಲ್ಲಿ ನಾನಿದು ಇನ್ನೊಂದು ಬೇರೆ ಕಾರ್ಯಕ್ರಮದಲ್ಲೂ ತಿಳಿಸಿದ್ದೀನಿ, ಕೆಲವರು ನೋಡಿರಬಹುದು. ಅದರಲ್ಲೂ ವಿಶೇಷವಾಗಿ ಫಾರಿನ್ ಕಂಟ್ರೀಸಲ್ಲಿ ಜಾಸ್ತಿ ಇದರ ಗೋಚರ ಇರೋದ್ರಿಂದ ಖಂಡಿತ ಈ ಒಂದು ಪರಿಹಾರನ ನೀವು ಮಾಡಲೇಬೇಕು. ಇದು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಅಷ್ಟೇ. ನಾನೀಗ ತೋರಿಸ್ತಿರೋಂಥದ್ದು ಒಂದು ಕಪ್ ಆಫ್ ಕರ್ಪೂರ. ಇದು ಕರ್ಪೂರ ವಿಶೇಷವಾಗಿ ಭೀಮಸೇನಿ ಕರ್ಪೂರ. ನಾನು ಯಾವುದು ಬ್ರ್ಯಾಂಡ್ ಅಂತ ಹೇಳ್ತಿಲ್ಲ, ಬಟ್ ಪ್ಯೂರ್ ಫಾರ್ಮ್ ಆಫ್ ಕರ್ಪೂರ. ನೀವು ಯಾವುದೇ ಕರ್ಪೂರವನ್ನು ಉಪಯೋಗಿಸಿದ್ರೂ ಪರವಾಗಿಲ್ಲ. ಇದು ಡಿಫ್ಯೂಸರು, ಡಿಫ್ಯೂಸರಲ್ಲಿ ಕರ್ಪೂರ ಹಾಕ್ತೀರಾ, ಸ್ವಿಚ್ ಆನ್ ಮಾಡ್ತೀರಾ. ಇದು ಎಲೆಕ್ಟ್ರಿಕ್ ಡಿಫ್ಯೂಸರ್ ಆಗಿರುತ್ತೆ. ಸೊ ನೀವು ನಾರ್ಮಲ್ ಸಾಕೆಟಲ್ಲಿ ಹಾಕಿ ಇದನ್ನು ಸ್ವಿಚ್ ಆನ್ ಆನ್ ಮಾಡ್ತೀರಾ. ಇದರಲ್ಲಿ ಒಂದು ಫ್ರೇಗ್ರೆನ್ಸ್ ಕ್ರಿಯೇಟ್ ಆಗುತ್ತೆ, ಅರೋಮಾ ಕ್ರಿಯೇಟ್ ಆಗುತ್ತೆ. ಈ ಅರೋಮಾ ಈ ನೆಗೆಟಿವ್ ಥಾಟ್ಸ್ಗೆ, ನೆಗೆಟಿವ್ ವೈಬ್ರೇಷನ್ಸ್ಗೆ, ಈವನ್ ಹೊಸದಾಗಿ ಮನೆಗೆ ನೀವು ಶಿಫ್ಟ್ ಆಗ್ತಾ ಇದ್ದೀರಾ, ಮನೆಯಲ್ಲಿ ತುಂಬ ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದಾರೆ ತುಂಬ, ಅಂಥವ್ರಿಗೆಲ್ಲನೂ ಈ ಒಂದು ಫ್ರೇಗ್ರೆನ್ಸ್ ತೊಗೊಳೋದ್ರಿಂದ ಒಳ್ಳೆ ಹೊಸ ಚೈತನ್ಯ ಸ್ಟಾರ್ಟ್ ಆಗುತ್ತೆ, ಒಂದು ಒಳ್ಳೆ ಹುಮ್ಮಸ್ಸು ಬರುತ್ತೆ ಮಾಡಬೇಕು ಅನ್ನೋಂಥದ್ದು. ತುಂಬ ಜನಗಳಿಗೆ ಮನೇಲಿ ಏನಂದರೆ ಮಾಡೋಕ್ಕೆ ಮನಸ್ಸು ಬರ್ತಲ್ಲ, ಏನೇ ಇರಲಿ, ಮನೆ ಕೆಲಸ ಇರಲಿ, ಕೆಲ್ಸಕ್ಕೆ ಹೋಗೋದಿರಲಿ, ತುಂಬ ಸೋಂಬೇರ್ತನ ಬಂದ್ಬಿಡುತ್ತೆ. ಕೆಲವರು ಹೆಣ್ಮಕ್ಳು ಕೇಳ್ತಿರ್ತಾರೆ ಈ ಪ್ರಶ್ನೆನ, ಈವನ್ ಗಂಡ್ಮಕ್ಳು ಏನಾದ್ರೂ ಕಡಿಮೆ ಇಲ್ಲ ಬಿಡಿ, ಯಾಕೆಂದರೆ ಸೋಂಬೇರ್ತನ ಅನ್ನೋಂಥದ್ದು ತುಂಬ ಚೆನ್ನಾಗಿರುತ್ತೆ. ಮಾಡಬೇಕು ಮ್ಯಾಮ್, ನಾನು ಏನೋ ಒಂದು ಕೆಲಸ ತೊಗೊಳ್ತೀನಿ, ಈ ಕೆಲಸ ಮಾಡಬೇಕು ಅಂತ ನಾನು ತೊಗೊಳ್ತೀನಿ, ಬಟ್ ಏನಾಗುತ್ತೆ ಅದು ಅರ್ಧಕ್ಕೆ ನಿಂತೋಗುತ್ತೆ, ನಾನು ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. ಇಂಥ ವಿಚಾರಗಳಲ್ಲಿ ಯಾಕೆ ಮನೇಲಿ ಏನೋ ನಿಮಗೆ ನೆಗೆಟಿವ್ ವೈಬ್ರೇಷನ್ಸ್ ನಿಮಗೆ ತಡೀತಾ ಇರುತ್ತೆ. ಸೊ ಆ ತಡವಿಕೆ, ಆ ಒಂದು ತಡೆನ ಯಾವ ರೀತಿ ನಿವಾರಣೆ ಮಾಡ್ಬೋದು, ಈ ರೀತಿ ಸರಳವಾಗಿ ಈಸಿ ಈಸಿಯಾಗಿ ನಮ್ಮ ಕಣ್ಮುಂದೆನೇ ಪ್ರತಿಯೊಂದು ಸಿಗುತ್ತೆ. ನಾವು ಕಣ್ಣಿಡ್ದು ಅದನ್ನು ಕರೆಕ್ಟಾಗಿ ನೋಡ್ಕೊಂಡು ಯಾವುದು ನಮಗೆ ಒಳ್ಳೆಯದು ಅದನ್ನು ನೋಡಿಕೊಂಡು ನಾವು ಪರಿಹಾರನ ಮಾಡ್ಕೊಳ್ಬೇಕು. ಹಚ್ಚಿ ಒಂದು ಹಾಫ್ ಅನ್ ಅವರ್, ಒಂದು ಟೆನ್ ಮಿನಿಟ್ಸ್, ಟ್ವೆಂಟಿ ಮಿನಿಟ್ಸ್, ನಿಮ್ಗೆ ಹೇಗೆ ಅನುಕೂಲ, ಆ ಫ್ರೇಗ್ರೆನ್ಸ್ ಹೇಗೆ ನಿಮಗೆ ಸ್ಪ್ರೆಡ್ ಆಗುತ್ತೆ ಆ ರೀತಿ ನೋಡ್ಕೊಂಡು ನೀವು ಇದನ್ನು ಸಂಜೆ ಸಮಯದಲ್ಲಿ ಆನ್ ಮಾಡಿ ಇದರ ಫ್ರೇಗ್ರೆನ್ಸ್ನ ನೀವು ಮನೆ ತುಂಬ ಇದು ಮಾಡುವಂಥದ್ದು. ಕರ್ಪೂರದ ಒಂದು ಅರೋಮಾ ಮನೆ ತುಂಬ ಹರಡ್ತಾ ಇದ್ದರೆ ನೆಗೆಟಿವ್ ವೈಬ್ರೇಷನ್ಸ್ಗೆ ತುಂಬಾ ಅನುಕೂಲ ಆಗುತ್ತೆ, ಹೋಗಲಾಡಿಸ್ಬೋದು ನೀವು ಅದನ್ನೆಲ್ಲ. ಇದರ ಜೊತೆಗೆ ಅಮಾವಾಸ್ಯೆಗೆ ನಾನು ವಿಶೇಷವಾಗಿ, ಅದರಲ್ಲೂ ಗ್ರಹಣಕ್ಕೆ ನಾನು ವಿಶೇಷವಾಗಿ ಒಂದು ಮಂತ್ರವನ್ನು ಕೊಡ್ತೀನಿ. ಇದನ್ನು ಸಾಧ್ಯ ಆದರೆ ನೀವು ಮನೇಲಿ ನಿಮ್ಮ ಹತ್ರ ಆಲ್ರೆಡಿ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡಿರೋ ಸುಮಾರು ಜನ ನೀವು ತೊಗೊಂಡಿರ್ತೀರಾ. ಸಿಟ್ರಿನ್ ಮಾಲೆ ಹೇಳಿರ್ತೀನಿ, ರುದ್ರಾಕ್ಷಿ ಮಾಲೆ ತಿಳಿಸಿರ್ತೀನಿ, ನಿಮ್ಮ ಹತ್ರ ಆಲ್ರೆಡಿ ಇರುತ್ತೆ. ಇಲ್ಲಾಂದರೆ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿದ್ರು ಸಹ ನಿಮಗೆ ಅವರು ಸಜೆಸ್ಟ್ ಮಾಡ್ತಾರೆ ಯಾವ ಒಂದು ಮಾಲೆನ ಉಪಯೋಗಿಸಿದ್ರೆ ಒಳ್ಳೇದು ಅಂತ ಹೇಳಿ, ಮತ್ತು ಯಾವ ರೀತಿ ಕೊಂಡ್ಕೊಳ್ಬೋದು ನಿಮಗೆ ತಿಳಿಸ್ಕೊಡ್ತಾರೆ. ಮಂತ್ರನ ನೋಟ್ ಮಾಡ್ಕೊಳ್ಳಿ. ಮೇಯ್ನು, ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ಹೋ ಸೂರ್ಯ ಪ್ರಚೋದಯಾತ್. ತುಂಬ ವಿಶೇಷವಾಗಿರುವಂಥ ತುಂಬ ಪವರ್ಫುಲ್ ಮಂತ್ರ ಇದು. ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ಹೋ ಸೂರ್ಯ ಪ್ರಚೋದಯಾತ್. ನೀವು ಗ್ರಹಣ ದಿನದಿಂದ ಪ್ರಾರಂಭ ಮಾಡಿ ಒಂದು ಸಂಕಲ್ಪ ಇಟ್ಕೊಳ್ಳಿ. ಟ್ವೆಂಟಿ ಒನ್ ಡೇಸ್ ಮಾಡ್ಬೋದು, ಫಾರ್ಟಿ ಏಯ್ಟ್ ಡೇಸ್ ಮಾಡ್ಬೋದು. ನಿಮ್ಮ ಕಷ್ಟಗಳ ತೀವ್ರತೆ ಎಷ್ಟಿರುತ್ತೆ ನೀವು ಅಷ್ಟಕ್ಕೆ ನೋಡಿಕೊಂಡು ಇದನ್ನು ಮಾಡ್ಕೊಳ್ಳೋದು ಒಳ್ಳೇದು. ಅದರಲ್ಲೂ ನಾನು ಹೇಳಿದ ಲಿಸ್ಟ್ ಹೇಳಿದ್ನಲ್ಲ, ಒಂದು ನಾಲ್ಕು ರಾಶಿಗಳಂತೂ ನೀವು ಖಂಡಿತ ಮಾಡಲೇಬೇಕು. ಮಿಕ್ಕ ರಾಶಿಗಳು ತುಂಬ ಎನ್ಹ್ಯಾನ್ಸ್ ಆಗಲಿ, ಚೆನ್ನಾಗಾಗಲಿ ಅನ್ನೋದಕ್ಕೋಸ್ಕರನೂ ಸಹ ಇದನ್ನು ಮಾಡ್ಬೋದು. ಗ್ರಹಣದ ಸಮಯ ನೈಟಲ್ಲಿದೆ ಈ ಸಲ, ಸೊ ಹಾಗಾಗಿ ನೀವು ನೈಟಲ್ಲೇ ಇದನ್ನು ಮಾಡಬೇಕಾಗತ್ತೆ. ಮಂತ್ರ ಹೇಳೋರಾದರೆ ನೀವು ಸುತಕವನ್ನು ಫಾಲೋ ಮಾಡಿ. ಸುತಕ ಅಂತಂದರೆ ಏನು, ನೀವು ಗ್ರಹಣ ಪ್ರಾರಂಭ ಆಗೋ ಮುಂಚೆ ಸ್ನಾನಾದಿ ನಿತ್ಯಕರ್ಮಗಳನ್ನ ಮುಗಿಸ್ಕೊಳ್ಳೋವಂಥದ್ದು, ನಂತರ ಇದು ಯಾವುದೇ ನಿಮ್ಮ ಮನೆಯಲ್ಲಿ ಅಡುಗೆ ಪದಾರ್ಥಗಳಿದ್ದು ಅದಕ್ಕೆಲ್ಲ ನೀವು ತುಳಸಿ ದಳವನ್ನು ಅಥವಾ ದರ್ಬೆಯನ್ನು ಹಾಕುವಂಥದ್ದು, ಬೇರೆ ಎಲ್ಲ ಗ್ರಹಣಗಳಿಗೆ ಫಾಲೋ ಮಾಡೋ ರೀತಿಯಲ್ಲೇ ಇದನ್ನು ಸಹ ಫಾಲೋ ಮಾಡಿ ಮಂತ್ರವನ್ನು ಹೇಳುವಂಥದ್ದು. ಸುತ್ಕ ಫಾಲೋ ಮಾಡಿಲ್ಲ, ಮಂತ್ರ ಹೇಳಿಲ್ಲ, ಬಟ್ ಹೇಳಿದಷ್ಟು ತುಂಬ ಒಳ್ಳೆಯದು. ಇವೆಲ್ಲ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬಟ್ ಮೇನಾಗಿ ನಾನು ಹೇಳಿದ್ನಲ್ಲ, ಆ ಒಂದು ನಾಲ್ಕು ರಾಶಿಯವರು ಖಂಡಿತ ಇದನ್ನು ಫಾಲೋ ಮಾಡಿ. ತುಂಬ ಜನ ಸಣ್ಣ ಸಣ್ಣ ಪರಿಹಾರಗಳಿರುತ್ತೆ, ಎಷ್ಟೋ ಜನ ಮಿಸ್ ಮಾಡ್ತೀರಾ. ಸಣ್ಣ ಸಣ್ಣ ಪರಿಹಾರಗಳನ್ನ ನೀವು ಮಿಸ್ ಮಾಡ್ದೆ ಹೋದಾಗ ಏನಾಗುತ್ತೆ, ದೊಡ್ಡ ದೊಡ್ಡ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಬಿ ವೆರಿ ಕೇರ್ಫುಲ್. ಇದ್ರ ಜೊತೆಗೆ ಮ್ಯಾಮ್ ನಾನು ಕೆಲವು ಪ್ರಶ್ನೆಗಳಿದೆ, ನಾನು ಕನ್ಸಲ್ಟೇಷನ್ ಮೂಲಕ ಇದನ್ನು ಪರಿಹಾರಗಳು ತೊಗೊಳ್ಬೋದಾ? ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಬಹುದು. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಅದನ್ನು ನೋಡ್ಕೊಂಡು ನೀವು ಮುಂದಿನ ಪರಿಹಾರಗಳಿಗೆ ನೀವು ಖಂಡಿತ ಫಾಲೋ ಮಾಡ್ಬೋದು. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.